ಇದು ಸಾಮಾಜಿಕ ನ್ಯಾಯ ಕೊಡಬೇಕಲ್ವಾ? ನಾವು ರಾಜಕಾರಣದಲ್ಲಿದ್ದೀವಿ, ಎಲ್ರಿಗೂ ಆಸೆ ಇರ್ತದೆ, ನಾನು ಅಧ್ಯಕ್ಷನಾಗಬೇಕು, ಮಾಜಿ ಅಧ್ಯಕ್ಷನಾಗಿ ನಾನು ಅನ್ಸ್ಕೋಬೇಕು ಅನ್ನೋದು ಒಂದು ಆಸೆ ಇರ್ತದೆ.
ರಾಜಕಾರಣದಲ್ಲಿ ತುಂಬ ಮಾತು ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಏನು ನಾವು ಮಾತು ಕೊಟ್ಟಿದ್ವಿ ಅನಕಂಗೊಂದಿ ಮುನಿಕೃಷ್ಣಣ್ಣ ಅಂತೇಳಿ ನಮ್ಮ ಸದಸ್ಯರು, ಅವ್ರಿಗೆ ಕೊಟ್ಟ ಮಾತಿನಂತೆ ಇವತ್ತು ನಾವು ನಡ್ಕೊಂಡಿದ್ದೀವಿ. ಇದು ನಮಗೆ ಕೆ ವಿ ನಾಗರಾಜಣ್ಣವರು ಹಾಕೊಟ್ಟಂಥ ಸಿದ್ಧಾಂತ.
ಈ ಒಂದು ಗ್ರಾಮ ಪಂಚಾಯಿತಿಯನ್ನ ಸರ್ವತೋಮುಖ ಅಭಿವೃದ್ಧಿಯತ್ತ ಒಂದು ಆರು ತಿಂಗಳಲ್ಲಿ ಒಂದು ಏನು ನನಗೆ ಅಲ್ಪ ಕಾಲಾವಧಿ ಇದೆಯೋ ಅದರಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಶ್ರಮಿಸಿ
ಅಲ್ಲ, ಈಗ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗೋರು ನಮ್ಮ ಪಕ್ಷದವರೇ, ಉಪಾಧ್ಯಕ್ಷರಾಗೋರು ನಮ್ಮ ಪಕ್ಷದವರೇ. ಅವರು ಆ ಮಾಡಿರ್ತಕ್ಕಂಥ ಕೆಲಸವನ್ನು ಬಂದಿರತಕ್ಕಂಥವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ, ಯಾವುದೇ ಒಂದು ಬ್ರೇಕಪ್ ಆಗಲ್ಲ. ಈಗ ಡೆವಲಪ್ಮೆಂಟು ಯಾರು ಇವತ್ತು ನಮ್ಮ ಉಷಾ ಮುರ ಮುರಳಿಯವರು ಆದಾಗ ಏನೇ ಡೆವಲಪ್ಮೆಂಟ್ ಕೆಲಸಗಳಾಗ್ತಾ ಇತ್ತು, ಅದಕ್ಕೆ ಹಂಗೆ ಚಾಲನೆ ಕೊಡ್ತಾನೆ ಬಂದಿದ್ದೀವಿ. ಆಮೇಲೆ ಶ್ರೀನಿವಾಸ್ ಅವರಾದವು, ಅವರು ಆದಾಗೂ ಕೂಡ ಆ ಒಂದು ಕೆಲಸಗಳನ್ನು ಮುಂದುವರ್ಸ್ಕೊಂಡೋದ್ರು. ಅದಾದಮೇಲೆ ಶಶಿಯವರು ಬಂದರು, ಅವರು ಬಿಟ್ಟೋದಂಥ ಕೆಲಸಗಳನ್ನು ಅಭಿವೃದ್ಧಿಯನ್ನು ಅವ್ರು ಮಾಡ್ಕೊಂಡೋದ್ರು. ಈಗ ಇವ್ರು ಬಿಟ್ಟಿರ್ತಕ್ಕಂಥ ಕೆಲಸವನ್ನು ನಮ್ಮ ಮುನಿಕೃಷ್ಣ ಅವ್ರು ಮಾಡ್ತಾರೆ. ಹಂಗಾಗಿ ಕಾರಣ ಏನಪ್ಪ ಅಂದರೆ, ಇದು ಸಾಮಾಜಿಕ ನ್ಯಾಯ ಕೊಡಬೇಕಲ್ವಾ? ನಾವು ರಾಜಕಾರಣದಲ್ಲಿದ್ದೀವಿ, ಎಲ್ರಿಗೂ ಆಸೆ ಇರ್ತದೆ, ನಾನು ಅಧ್ಯಕ್ಷನಾಗಬೇಕು, ಮಾಜಿ ಅಧ್ಯಕ್ಷನಾಗಿ ನಾನು ಅನ್ಸ್ಕೋಬೇಕು ಅನ್ನೋದು ಒಂದು ಆಸೆ. ಹಾಗಾಗಿ ಅಂದರೆ ಇದಕ್ಕೆ ನಾವು ಒಪ್ಕೊಂಡು ಅವರನ್ನು ಯುನಾನಿಮಸ್ ಆಗಿ ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ನಾವು ಭಾಳ ಸಂತೋಷ ಆಗ್ತಾ ಇದೆ. ಎಲ್ರಿಗೂ ಒಂದು ಅವಕಾಶ ಕೊಡೋಣ. ಮಕ್ಕ ಹುಡುಗರು ಬೆಳೀತಕ್ಕಂಥ ಹುಡುಗರು ಯೂತ್ಸ್ ಇವಾಗ ಆಗಿರೋದು ಇವರಿಬ್ಬರು, ನಮ್ಮ ಮುನಿಕೃಷ್ಣ ಇರ್ಬೋದು, ಶಶಿ ಇರ್ಬೋದು, ಅವರಿಬ್ಬರು ಯೂತ್ಸ್. ಅಂದರೆ ಯುವಶಕ್ತಿಗೆ ಬಲವನ್ನು ಕೊಟ್ಟಾಗ ಈ ಪಕ್ಷನೂ ಬಲ ಆಗ್ತದೆ, ಆಮೇಲೆ ಅವ್ರಿಗೆ ಹೆಚ್ಚಿನ ಒಂದು ಆಸಕ್ತಿನೂ ಇರ್ತದೆ ನಾವು ಅಭಿವೃದ್ಧಿ ಮಾಡಬೇಕು ಅಂತ. ಹಾಗಾಗಿ ನಾವು ಮು ನಾಲ್ಕೂವರೆ ತಿಂಗಳಿರ್ಬೋದು, ಐದು ತಿಂಗಳಿಲ್ಲ, ಆರು ತಿಂಗಳಿರ್ಬೋದು, ಅವ್ರಿಗೊಂದು ಅವಕಾಶ ಕೊಟ್ಟಿದ್ದೀವಿ.
ಈ ಒಂದು ಈ ಸುಸಂದರ್ಭದಲ್ಲಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡೋ ಒಂದು ಸುಸಂದರ್ಭದ ಒಂದು ವೇದಿಕೆಯಲ್ಲಿ ನಮ್ಮ ಹಾಲು ಮಹಾಮಂಡಳಿಯ ಒಕ್ಕೂಟದ ಮಾಜಿ ಅಧ್ಯಕ್ಷರಾದಂತಹ ಕೆ ಕೆ ವಿ ನಾಗರಾಜಣ್ಣವರು ಇದ್ದಾರೆ. ಅವರಿಗೆ ವಂದಿಸುತ್ತಾ ಈ ವೇದಿಕೆಯಲ್ಲಿ ಎಲ್ಲ ಮುಖಂಡರು, ಎಲ್ಲ ಮೆಂಬರ್ಸು, ಎಲ್ಲ ಒಂದು ಗ್ರಾಮ ಪಂಚಾಯತಿ ಸದಸ್ಯರೇ ಇರೋದು, ಎಲ್ಲ ಮುಖಂಡರೇ ಇಲ್ಲಿ ಇರೋದು, ಇವರಿಗೆಲ್ಲ ವಂದಿಸುತ್ತಾ ನನ್ನ ಒಂದು ಅಧ್ಯಕ್ಷರು ಮಾಡೋದಕ್ಕೆ ಇವರೆಲ್ಲ ಪರೋಕ್ಷವಾಗಿ ಅಥವಾ ಪ ಪ್ರತ್ಯಕ್ಷವಾಗಿ ಸಹಕಾರ ಮಾಡಿರ್ತಾರೆ. ಅವ್ರಿಗೆಲ್ಲ ನನ್ನ ನೂರು ನೂರ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಈ ಒಂದು ಗ್ರಾಮ ಪಂಚಾಯಿತಿಯನ್ನ ಸರ್ವತೋಮುಖ ಅಭಿವೃದ್ಧಿಯತ್ತ ಒಂದು ಆರು ತಿಂಗಳಲ್ಲಿ ಒಂದು ಏನು ನನಗೆ ಅಲ್ಪ ಕಾಲಾವಧಿ ಇದೆಯೋ ಅದರಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಶ್ರಮಿಸಿ ಎಲ್ಲರ ಒಂದು ಆ ನಿರೀಕ್ಷೆಗಳನ್ನ ಹುಸಿ ಮಾಡದೆ ಒಂದು ಅವರ ನಿರೀಕ್ಷೆಗಳನ್ನ ಬಲವಾಗಿ ಅದನ್ನು ದೃಢ ದೃಢಪಡಿಸುತ್ತಾ ಅಭಿವೃದ್ಧಿಯತ್ತ ಕೊಂಡೊಯ್ತೇನೆ ಅನ್ನೋ ಒಂದು ಭರವಸೆಯನ್ನು ನೀಡಿ ಈಗ ನನಗೆ ಕೊಟ್ಟಿರೋ ಒಂದು ಅಲ್ಪ ಅವಧಿಯಲ್ಲಿ ದೊಡ್ಡ ಮಹಾಯೋಜನೆಗಳನ್ನು ಹಾಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ಆದರೆ ಈ ಮೂಲಭೂತ ಸೌಕರ್ಯಗಳು ಏನಿದಾವೋ ಅವನ್ನ ಎಲ್ಲ ನಮ್ಮ ಒಂದು ಗ್ರಾಮ ಪಂಚಾಯತಿ ಎಲ್ಲ ಸದ ಮನೆ ಮನೆಗೂ ತಲುಪಿಸೋ ಒಂದು ವ್ಯವಸ್ಥೆಯನ್ನು ಮಾಡಿ ಮೂಲಭೂತ ಸೌಕರ್ಯಗಳನ್ನ ಸಮರ್ಪಕವಾಗಿ ಅವರಿಗೆ ಸದ್ಬಳಕೆ ಆಗೋ ರೀತಿಯಲ್ಲಿ ನಾವು ಒದಗಿಸ್ಕೊಡ್ತೀವಿ ಅಂತ ಈ ಮೂಲಕ ಭರವಸೆ ಕೊಡ್ತಾ ಇದ್ದೀವಿ.
ನಮ್ಮಲ್ಲಿ ಒಪ್ಪಂದ ಆಗಿತ್ತು. ನಾವು ಪಕ್ಷಕ್ಕೆ ಮತ್ತು ಹೈಕಮಾಂಡ್ಗೆ ಕಟ್ಟು ಬಿದ್ದಿರ್ತೀವಿ. ಯಾಕಂದರೆ ನಮ್ಮ ಹೈಕಮಾಂಡು ಈ ಚಿಕ್ಕ ವಯಸ್ಸಿಗೆ ನನಗೆ ಈ ಒಂದು ಅವಕಾಶ ಕೊಟ್ಟಾಗ ನಾನು ಇನ್ನೂ ನನ್ನ ಮುಂದೆ ಭವಿಷ್ಯತ್ತಿದೆ. ಆದ್ದರಿಂದ ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣವ್ರಿಗೂ ಹಾಗೂ ನನ್ನ ನೆಚ್ಚಿನ ಧೀಮಂತ ನಾಯಕರಾದ ಕೆ ವಿ ನಾಗರಾಜಣ್ಣನವರು ನನ್ನ ಈ ಒಂದು ಸ್ಥಾನ ಕೊಟ್ಟಿದ್ದರು. ಅದೇ ಪ್ರಕಾರವಾಗಿ ಮಾತು ರಾಜಕಾರಣದಲ್ಲಿ ತುಂಬ ಮಾತು ಅನ್ನೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಏನು ನಾವು ಮಾತು ಕೊಟ್ಟಿದ್ವಿ ಅನಕಂಗೊಂದಿ ಮುನಿಕೃಷ್ಣಣ್ಣ ಅಂತೇಳಿ ನಮ್ಮ ಸದಸ್ಯರು, ಅವ್ರಿಗೆ ಕೊಟ್ಟ ಮಾತಿನಂತೆ ಇವತ್ತು ನಾವು ನಡ್ಕೊಂಡಿದ್ದೀವಿ. ಇದು ನಮಗೆ ಕೆ ವಿ ನಾಗರಾಜಣ್ಣವರು ಹಾಕ್ಕೊಟ್ಟಂಥ ಸಿದ್ಧ ಅವರು ಅವ್ರ ಜೊತೆ ಅವ್ರ ನೆರಳಲ್ಲಿ ಬೆಳೆದಿದ್ದೀವಿ ನಾವು. ಅದೇ ಥರ ಮಾತು ತಪ್ಪಿದ್ರೆ ನಾವು ರಾಜೀನಾಮೆ ಕೊಟ್ಟು ಇವತ್ತು ಅವ್ರನ್ನ ಆಯ್ಕೆ ಮಾಡಿದ್ವಿ ಸರ್ ಮುನಿಕೃಷ್ಣಣ್ಣ.
ಈಗ ಆರು ತಿಂಗಳಲ್ಲಿ ಏನೆಲ್ಲ ಕೆಲಸ ಮಾಡೋದಕ್ಕೆ ಸಾಧ್ಯ ಆಯ್ತು ನಿಮ್ಮಿಂದ?
ಸರ್, ಮೊಟ್ಟ ಮೊದಲನೇದಾಗಿ ನಾನು ಮೂಲಭೂತ ಸೌಕರ್ಯ, ನೀರಿರ್ಬೋದು, ಚರಂಡಿ ವ್ಯವಸ್ಥೆಗಳಿರ್ಬೋದು ಮತ್ತು ಸ್ವಚ್ಛತೆ, ಮುಖ್ಯವಾಗಿ ಸ್ವಚ್ಛತೆ, ಅದ್ರ ಬಗ್ಗೆ ತುಂಬ ಗಮನ ಕೊಟ್ಟು ಪ್ರತಿಯೊಂದರಲ್ಲಿ ತಿಂಗಳಿಗೆ ಒಂದು ಬಾರಿ ಆದರೂ ನಾವು ನಮ್ಮ ಲೇಬರ್ಸ್ ಇಟ್ಟು ಪ್ರತಿ ಗ್ರಾಮದಲ್ಲೂ ಸ್ವಚ್ಛತೆ, ಚರಂಡಿಗಳೆಲ್ಲ ಕ್ಲೀನ್ ಮಾಡಿ ಅದನ್ನು ಬೇರೆ ಕಡೆ ಡಂಪ್ ಮಾಡಿ, ಮತ್ತು ನಮ್ಮ ಸೀನಣ್ಣವರಿದ್ದಾಗ ಪ್ರತಿ ಗ್ರಾಮ ಪಂಚಾಯತಿ ಸದಸ್ಯರು ಹತ್ತೊಂಬತ್ತು ಜನ ಸದಸ್ಯರಿಗೂ ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಅಭಿವೃದ್ಧಿ ಅನ್ನೋದನ್ನು ಅನುದಾನ ತಂದಿದ್ದರು. ಅದನ್ನು ನಾವು ಹೋಗಿ ಯುವ ಅವ್ರ ಹತ್ರ ಕುತ್ಕೊಂಡು, ಯುವ ಸಾಹೇಬ್ರ ಹತ್ರ ಕುತ್ಕೊಂಡು ಅದನ್ನು ಅಪ್ರೂವಲ್ ಮಾಡಿಕೊಟ್ಟು ಪ್ರತಿ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಎಕ್ಸ್ಟ್ರಾ ಅಮೌಂಟ್ ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಪ್ರತಿ ಹಳ್ಳಿಗೂ ಕೊಟ್ಟಿದ್ದೀವಿ ಸರ್ ಒಬ್ಬ ಸದಸ್ಯರಿಗೆ. ಆಮೇಲೆ ಮತ್ತೆ ಫಿಫ್ಟೀನ್ ಫೈನಾನ್ಸ್ ಅನುದಾನ ಕೊಟ್ಟು ಅದನ್ನು ಈಗ ತಂದು ಇದು ಮಾಡಿದ್ವಿ. ಅದು ಕೆಲಸಗಳು ನಡೀತಾ ಇದೆ ಸರ್.
ಈಗ ಮುನಿಕೃಷ್ಣ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ, ಏನು ಹೇಳಿದ್ ಬಯಸ್ತೀರಿ ಅವ್ರಿಗೆ?
ಅವ್ರಿಗೆ ಏನು ಹಿಂದೆ ಸೀನಣ್ಣವರು, ಉಷಾಕ್ನವರು, ನಾನು ಇರ್ಬೋದು, ನಾವೇನು ಇವತ್ತು ಹತ್ತೊಂಬತ್ತು ಜನ ಸದಸ್ಯರನ್ನು ಗ್ರಾ ವಿಶ್ವಾಸಕ್ಕೆ ತಗೊಂಡು ಪಂಚಾಯತಿ ಅಭಿವೃದ್ಧಿ ತತ್ಕೊಂಡು ಇದ್ದಿದ್ವಿ. ಅವರು ಅಷ್ಟೇ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ಮತ್ತು ಅವ್ರಿಗೆ ಏನು ನೂತನವಾಗಿ ಅಧ್ಯಕ್ಷ ಆಯ್ಕೆಯಾಗಿದ್ದಾರೆ ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಸರ್. ನಾವು ತುಂಬು ಹೃದಯದಿಂದನೇ ರಾಜೀನಾಮೆ ಕೊಟ್ಟಿದ್ದೀವಿ. ಅವರು ಅವರು ಅವತ್ತು ನನ್ನ ಜೊತೆ ನಿಂತ್ಕೊಂಡು ನನಗೆ ಸಹಕಾರ ಕೊಟ್ಟಿದ್ರು ಮುನಿಕೃಷ್ಣಣ್ಣವರು. ಇವತ್ತು ನಾನು ಅದೇ ರೀತಿ ಅವರಿಗೆ ಸಹಕಾರ ಕೊಟ್ಟಿದ್ದೀನಿ ಸರ್.
ಈಗ ಎಂಥವ್ರಿಗೆ?
ನಮಗೆ ಏನು ಸರ್, ಯಾರಿಗೂ ಶಾಶ್ವತ ಇಲ್ಲ ಸರ್ ಇದು. ಇವತ್ತು ಆದರೂ ರಾಜೀನಾಮೆ ಮಾಜಿ ಅಧ್ಯಕ್ಷ ಅಂತಾರೆ, ಇನ್ನು ಹತ್ತು ವರ್ಷ ಆದ ಮಾಜಿ ಅಧ್ಯಕ್ಷ, ಅದರಲ್ಲೇನಿದೆ? ಕೊಟ್ಟ ಮಾತು ನಾನು ನಡ್ಕೊಂಡಾಗ ನಮಗೂ ನಮ್ಮ ಹೈಕಮಾಂಡ್ಗೂ ಒಂದು ಬೆಲೆ ಇರ್ತದೆ sir.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.